Gadag ಜಿಲ್ಲಾದ್ಯಂತ ನವರಾತ್ರಿ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ನವದುರ್ಗೆಯರ ಪೂಜೆ ಮಾಡುವ ಮೂಲಕ ಆಚರಣೆ ಮಾಡಲಾಗುತ್ತಿದೆ. ಗದಗ ನಗರದ ಹುಡುಕೋ ಕಾಲೋನಿಯಲ್ಲಿರುವ ಡಾಕ್ಟರ್ ಶಿವಶರಣೆ ನೀಲಮ್ಮ ತಾಯಿ ಆಧ್ಯಾತ್ಮ ವಿದ್ಯಾಶ್ರಮದಲ್ಲಿ 9 ದಿನಗಳ ಕಾಲ ಆಚರಣೆ ಮಾಡಲಾಗುತ್ತಿದೆ. ನವರಾತ್ರಿಯ ಮೊದಲ ದಿನವಾದ ಇಂದು ಶೈಲಪುತ್ರಿ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತಿದೆ. ಡಾಕ್ಟರ್ ಶಿವಶರಣೆ ನೀಲಮ್ಮ ತಾಯಿ ಅವರ ಸಾನ್ನಿಧ್ಯದಲ್ಲಿ ಶೈಲಪುತ್ರಿ ದೇವಿಗೆ ವಿಶೇಷ ಅಲಂಕಾರವನ್ನು ಮಾಡಿ ಶೈಲಪುತ್ರಿ ಸ್ತೋತ್ರವನ್ನು ಪಠಿಸಿ ಹಾಡುಗಳನ್ನು ಹಾಡುವ ಮೂಲಕ ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡಲಾಯಿತು.
ಶೈಲಪುತ್ರಿಗೆ ಬ್ರಹ್ಮಚಾರಿಣಿಗೆ ಆರತಿ ಬೆಳಗೋಣ. ಶೈಲಪುತ್ರಿಗೆ ಬ್ರಹ್ಮಚಾರಿಣಿಗೆ ಆರತಿ ಬೆಳಗೋಣ. ಚಂದ್ರಘಂಟಾ ದೇವಿಗೆ ಆರತಿ ಬೆಳಗೋಣ. ಚಂದ್ರಘಂಟಾ ದೇವಿಗೆ ಆರತಿ ಬೆಳಗೋಣ. ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ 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 ಜಯವೆಂದು ಆರತಿ ಬೆಳಗೋಣ. ಕೂಷ್ಮಾಂಡ ಸ್ಕಂದ ಮಾತೆಗೆ ಆರತಿ ಬೆಳಗೋಣ. ಕೂಷ್ಮಾಂಡ ಸ್ಕಂದ ಮಾತೆಗೆ ಆರತಿ ಬೆಳಗೋಣ. ಕಾತ್ಯಾಯಿನಿ ದೇವಿಗೆ ಆರತಿ ಬೆಳಗೋಣ. ಕಾತ್ಯಾಯಿನಿ.
Rise of News, Gadag.